Hello everyone, welcome back to my YouTube channel. Karna ಧಾರಾವಾಹಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನೂ ನಮ್ಮ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಕಡೆ ಮಹಾಲಕ್ಷ್ಮಿ ಅವರು ಅಳ್ತಾ ಇರ್ತಾರೆ ಡೈನಿಂಗ್ ಟೇಬಲ್ ಹತ್ರ ಕುತ್ಕೊಂಡು. ಮಾಲತಿ ಅವರು ಅತ್ತೆ ಅತ್ತೆ ಸಮಾಧಾನ ಮಾಡ್ಕೊಳ್ಳಿ, ಈ ವಯಸ್ಸಲ್ಲಿ ನೊಂದ್ಕೊಳ್ಳೋದು, ಆರೋಗ್ಯ ಕೆಡ್ಸ್ಕೊಳ್ಳೋದು ಎಲ್ಲ ಒಳ್ಳೇದಲ್ಲ ಅತ್ತೆ. ಅವರು ನನ್ ದುಃಖದ್ಕಿಂತ ನಿನ್ ದುಃಖದ ಭಾರ ಇನ್ನೂ ಜಾಸ್ತಿನೇ ಅಲ್ವಾ ಹೇಳು ಅಂತ ಕೇಳಿದಾಗ ಅವರು ಈ ಹಾಗಂತ ಅಳ್ಕೊಂಡು ಕುತ್ಕೊಂಡ್ರೆ ಯಾರ ಸಿಗುತ್ತಾ ಅಂತ ಮಾಲತಿ ಅವರು ಕೇಳಿದಾಗ ಆಗ ಮಹಾಲಕ್ಷ್ಮಿ ಅವರು ಯಾಕೆ ಅಷ್ಟೊಂದು ದ್ವೇಷ ಅವನಿಗೆ karna ಮೇಲೆ, ಆ ಮಗು ಏನು ಮಾಡಿದೆ, ಮಗು ಅನಾಥ ಆಗಿದೆ ತಪ್ಪಾ, ಆ ಮಗುನ ನಮ್ಮ ಮನೆಯವರು ಎತ್ಕೊ ಬಂದಿದೆ ತಪ್ಪಾ, ಎಲ್ಲರ ಜೊತೆ ಒಳ್ಳೆಯವನಾಗಿರೋದೇ ತಪ್ಪಾ ಅಂತ ಕೇಳಿದಾಗ ಆಗ ಮಾಲತಿ ಅವರು ಅವನೆಲ್ಲರ ಜೊತೆ ಒಳ್ಳೆಯವನಾಗಿರೋದೇ ತಪ್ಪಾಗಿದೆ ಅತ್ತೆ, ಎಲ್ಲದಕ್ಕೂ ಒಳ್ಳೆ ದಿನ ಬಂದೇ ಬರುತ್ತೆ ಅತ್ತೆ ಅಂತ ಮಾಲತಿ ಅವರು ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವರು ಆ ಒಳ್ಳೆ ದಿನ ಯಾವಾಗ ಬರುತ್ತೆ? ಮಹಾಲಕ್ಷ್ಮಿ ಅವರು ಒಬ್ಬ ಮನುಷ್ಯ ಎಷ್ಟು ಅಂತ ವಿಷ ತಡ್ಕೊಳ್ಳೋಕ್ಕಾಗುತ್ತೆ ಹೇಳು, ಇದು ಶಿವಾನೇ ಅವನ ಗಂಟ್ಲೆ ನೀಲಿ ಆಗೋಯ್ತು, ಮನುಷ್ಯರು ಯಾವ ಲೆಕ್ಕ ಹೇಳು ಅಂತ ಕೇಳಿದಾಗ ಕಣೆ ಹೇಗೆ ಸಹಿಸ್ಕೋತಾನೆ ಹೇಳು ತುಂಬ ನೋವನ್ನ ಅಂತ ಕೇಳಿದಾಗ ದೇಶ ಅವನ್ನ ಎಲ್ಲಿ ಚೇಂಜ್ ಮಾಡುತ್ತೋ ಅಂತ ನನಗೆ ಭಯ ಆಗ್ತಿದೆ ಕಣೆ ಅಂತ ಕೇಳ್ತಾರೆ ಮಾಲ್ ಮಹಾಲಕ್ಷ್ಮಿ ಅವರು. ಆಗ ಮಾಲತಿ ಅವರು ಮಾಲತಿ ಅವರು ಅತ್ತೆ ಬೇವಿನೆಲೆ ತಿಂದಿದ್ ಮಾತ್ರಕ್ಕೆ ಅಕ್ಕಿ ಆಡು ಯಾವತ್ತಿದ್ರೂ ಅದ್ರ ಮಾಧುರ್ಯ ಕಳ್ಕೊಳ್ಳಲ್ವಾ ಅಲ್ಲ ಅತ್ತೆ ಅಂತ ಕೇಳಿದಾಗ ಅವರು ಅಂದರೆ karna ಅವ್ರ ಅಜ್ಜಿ ಅವ್ನಿಗೆ ಹೇಳ್ಕೊಳ್ದಾಗ್ತಿರೋ ನೋವು ಒಂದು ಜೀವ ಬೇಕು ಅವನಿಗೆ, ಒಂದು ಮನ್ಸತ್ರ ಹಂಚ್ಕೋಬೇಕು ಅವನು ಆ ಪ್ರೀತಿನ ನೋವನ್ನ ಎಲ್ಲ. ಅವ್ನಿಗೆ ಮದುವೆ ಮಾಡಬೇಕು ಅಂತ ಹೊರಟ್ರೆ ನೋಡ್ತಿದ್ರೆ ನೋಡ್ದಲ್ಲ ನೀನೇನೆ ಏನೇನೆಲ್ಲ ಮಾಡ್ಬಿಟ್ಟ ಅಂತ ಅಂತ ಜೋರುಗೆ ಅಳ್ತಾ ಇರ್ತಾರೆ. ಏನಾದರೂ ಈ ತಪ್ಪನ್ನೆಲ್ಲ ಸರಿ ಮಾಡದೆ ನಾನು ಏನಾದ್ರು ಹೋಗ್ಬಿಟ್ರೆ ಹಾಗೆ ಉಳ್ಕೊಬಿಡುತ್ತೆ ಕಣೆ ಅಂತ ಹೇಳಿದಾಗ ಆಗ ಮಾಲತಿ ಅವರು ಬಿಡ್ತು ಅನ್ನಿ ಅತ್ತೆ ಅಂತ ಹೇಳಿದಾಗ ಅವರು ಅವನನ್ನು ನಾವೆಲ್ಲರೂ ಎಷ್ಟು ಇಷ್ಟಪಡ್ತೀವೋ ಅದೇ ಥರ ಉಬ್ಬೆರ್ಚೋ ಥರ ಅವನನ್ನು ಇಷ್ಟಪಡೋ ರೀತಿ ಒಂದು ಹುಡುಗಿ ಇಲ್ಲೇ ಎಲ್ಲೋ ಇರ್ತಾಳೆ ಅತ್ತೆ, ಎಲ್ಲ ಒಳ್ಳೇದಾಗುತ್ತೆ. nithya ಅವರು ಹೊರಗಡೆ ಹೋಗ್ತಿರ್ತಾರೆ. ಆಗ ತೇಜಸ್ ಅವರು nithya ಇವಾಗ ನೀನು ರೆಡಿ ಆಗ್ಬಿಟ್ಟು ಹೊರಗಡೆ ಹೋಗ್ತಿದ್ಯಾ ಅಂತ ಕೇಳಿದಾಗ ಹೋಗೋದು ಬೇಡ ನಾನು ಬರ್ತೀನಿ ಅಂತ ಹೇಳಿದಾಗ ಬೇಡ. ಆಗ nithya ಅವರು ನೀವಿಲ್ಲೇ ರೆಸ್ಟ್ ಮಾಡಿ ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಪರ್ಸೇ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ nithya ಅವ್ರಿಗೆ ಕಾಲ್ ಬಂದಾಗ ಆಗ ತೇಜಸ್ ಅವರು ಪರ್ಸ್ ಎತ್ಕೊ ಬರ್ತೀನಿ ಅಂತ ಮೇಲೆ ಹೋಗಿದಾಗ ತೇಜಸ್ ಅವರು nidhi ರೂಮಲ್ಲಿ ಈ ಜಾಕೆಟಾ ಕರ್ಣನ್ karna ಹಾಕೊಂಡಿದ್ದಂಗೆ ನೋಡಿದ್ನಲ್ಲ, karna ಅವ್ರು ಬಂದಿದ್ರಾ ಅಂತ ಅನ್ಕೊಂತಾರೆ. ಆಗ nithya ಅವರು ತೇಜಸ್ ಬ್ಯಾಗ್ ಸಿಕ್ತ್ಯಾ ಅಂತ ಕೇಳಿದಾಗ ಆ ಸಿಕ್ತು. ಅವರು karna ಅವ್ರು ಏನಾದರೂ ನಿನಗೆ ಕಾಲ್ ಮಾಡಿದ್ರಾ, ಬಂದಿದ್ರಾ ಮನೆಗೆ ಅಂತ ಕೇಳ್ತಾರೆ nithya ಅವ್ರನ್ನ. ಆಗ nithya ಅವರು ಏನಾದರೂ ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರಾ, ಇಲ್ಲ ಬಂದಿರಲಿಲ್ಲ ಯಾಕೆ ಅಂತ ಕೇಳಿದಾಗ ಇಲ್ಲ ಅಲ್ಲಿ ರೂಮಲ್ಲಿ ಜಾಕೆಟ್ ಇದೆ karna ಅವ್ರದ್ದು, ಅವರು ನಾನು ನನ್ನ ಹುಡ್ಗನ ಜೊತೆ ಇದ್ದೀನಿ, ನಾನು ನಾನು ಹುಡ್ಗನ ಜೊತೆ ನಾನು ಹೊರಗಡೆ ಬಂದಿದ್ದೀನಿ ಅಂತ nidhi ಅವ್ರು ಹೇಳಿದ್ದನ್ನ nithya ಅವರು ನೆನಪಿಸ್ಕೊತಾ ಇರ್ತಾರೆ. nidhi ಹೇಳಿದ್ದು karna ನಿನ್ನ ಹುಡುಗ ಅಂತ nithya ಅವರು ಮನಸ್ಸಲ್ಲೇ ಅನ್ಕೊಂತಾರೆ. ಏನು ಯೋಚನೆ ಮಾಡ್ತಿದ್ಯಾ nithya ಅಂತ ಕೇಳಿದಾಗ, ಇಲ್ಲ ಏನೇನು ಕೆಲಸ ಮಾಡಬೇಕು ಬಾಕಿ ಅದನ್ನೆಲ್ಲ ನೆನಪಿಸ್ಕೊಂತಿದ್ದೀನಿ. karna ಅವರು ರಮೇಶ್ ಅವ್ರನ್ನ ಮನೆಗೆ ಕರ್ಕೊಬಂದಿರ್ತಾರೆ. ಆಗಿದ್ದಾಗೋಯ್ತು, ಎಲ್ಲ ಮರ್ತ್ಬಿಡಿ, ಮನೆಗೆ ಬನ್ನಿ, ದಯವಿಟ್ಟು ಒಳಗಡೆ ಬನ್ನಿ. ಹಂಗೆ ಸಂಜಯ್ ಬಂದ್ಬಿಟ್ಟು ಡ್ಯಾಡ್ ಸಾರಿ ಡ್ಯಾಡ್. ನಿಯತ್ತಾಗಿರೋ ನಾಯಿ ಬೊಗಳೋಕೆ ಸ್ಟಾರ್ಟ್ ಮಾಡುತ್ತೆ. ತಪ್ಪು ಅರಿವಾದಾಗ ಅನ್ನ ಹಾಕ್ದವ್ರು ಕಾಲ್ಗೆ ಅವ್ರ ಕಾಲಿಗೆ ಬೀಳುತ್ತೆ ಅಂತ ಹೇಳಿದಾಗ ಟೈಮ್ಗೆ ಮಹಾಲಕ್ಷ್ಮಿ ಅವರು karna ಅವ್ರ ಅಜ್ಜಿ ನಾಯಿಗಿರೋ ನಿಯತ್ತು ಆದರೆ ಮನುಷ್ಯನ ನಾಲ್ಗೆಗಿಲ್ವಲ್ಲ ಅಂತ ಕೇಳಿದಾಗ ಅವರು ಅಜ್ಜಿ ಮತ್ತೆ ಆ ವಿಷಯ ಎಲ್ಲ ಮಾತಾಡೋದು ಬೇಡ. ಆಗ ಸಂಜಯ್ ಪ್ಲೀಸ್ ಡ್ಯಾಡ್ ಒಳಗಡೆ ಬನ್ನಿ, ಡ್ಯಾಡ್ ಈ ಮನೆಯವರು ನಿಮಗೋಸ್ಕರನೇ ಕಾಯ್ತಿದ್ರು ಅಂತ ಸಂಜಯ್ ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವರು ಈ ಮನೆಯಲ್ಲಿ ಗೋಡೆಗಳೇನಾದರೂ ಕಾಯ್ತಿದ್ವಾ ಅಂತ ಕೇಳಿದಾಗ ಅವರು ಮನ್ಷ್ ಮನ್ಷ್ ಮನುಷ್ಯರುಗಳು ಯಾರೂ ಇಲ್ಲಿ ಕಾಯ್ತಿರ್ಲಿಲ್ಲ, ಕಾರಣಕ್ಕೂ ಇವನು ಮನೆ ಒಳಗಡೆ ಬರೋ ಹಾಗಿಲ್ಲ. ಜೈ ಅಜ್ಜಿ ತಪ್ಪು ಮಾಡಿದೀವಿ ಅನ್ನೋ ನೆಪದಲ್ಲಿ ನೀವು ಒಂದು ಅಪರಾಧ ಮಾಡ್ತಿದ್ದೀರಾ ಅಜ್ಜಿ, ಇದು ಬಂಗಾರಿ ತಿದ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು ಅಲ್ವಾ? ಅವರು karna ಅವ್ರ ಅಜ್ಜಿ ನೋಡು ಈ ವಿಷಯದಲ್ಲಿ ನೀನು ಮನಸ್ಸು ಹೊಲ್ಸೋದಕ್ಕೆ ಬರಬೇಡ ಅಂತ karna ಅವ್ರಿಗೆ ಹೇಳಿದಾಗ ಅಂದರೆ ಯಾವತ್ತೂ ತಿದ್ಕೊಂತಿದ್ದ. ಆಗ karna ಅವರು ಅಪ್ಪ ಇವತ್ತು ಸಾರಿ ಕೇಳಿದ್ದಾರೆ, ನೀನು ಕ್ಷಮಿಸು, ನನಗೋಸ್ಕರ ನೀನು ನೀನು ಅವ್ರನ್ನ ಸಾರಿ ಸಾರಿ ನನ್ನ ತಪ್ಪಾಯಿತು ಅಂತ ಕೇಳಿದ್ದಾರೆ, ಮನ್ಸಾರೆ ಕೇಳಿದ್ದಾರೆ ಬಂಗಾರಿ ಅಂತ ಹೇಳಿದಾಗ ಅವ್ರನ್ನ ಒಂದೇ ಒಂದ್ಸತಿ ಕ್ಷಮಿಸು. ಆಗ ಮಹಾಲಕ್ಷ್ಮಿ ಅವರು ಈ ಗುಣ ಮನುಷ್ಯನ ದೊಡ್ಡವನಾಗಿ ಮಾಡೋದು, ಮಾಡಿರೋ ತಪ್ಪೆಲ್ಲ ನಾನು ಈ ಸತಿ ಕ್ಷಮಿಸ್ತೀನಿ, ಆದರೆ ಇನ್ನೊಂದ್ಸತಿ ಇದೇ ಥರ ತಪ್ಪೇನಾದರೂ ಆದರೆ ನಾನು ಈ ಮನೆ ಬಾಗಿಲು ನಿನಗೆ ಯಾವಾಗಲೂ ಮುಚ್ಚಿರುತ್ತೆ. ಶಾಂತಿ ಅವರು ಕಾಲ್ ಮೇ ಕಾಲ್ಗೆ ಮುಳ್ಳು ಚುಚ್ಚಿದಾಗ ಪಕ್ಕದಲ್ಲೇ ಹೂವಿದ್ರೂ ಮುಳ್ಳು ಮೇಲೆ ಗಮನ ಇರುತ್ತೆ. ಅವರು ಅಜ್ಜಿ ಯಾರು ಇವಾಗ ಯಾರು ಮುಳ್ಳಜ್ಜಿ, ಯಾವುದು ಅಜ್ಜಿ ಅಂತ ಕೇಳಿದಾಗ ಆಗ ಶಾಂತಿ ಅವರು ಮುಳ್ಳು ನೀನೇ ಅಜ್ಜಿ, ನಾನೇನು ಮಾಡಿದೆ ಅಂತ ಕೇಳಿದಾಗ ಅವರು ಹೇಳ್ದೆ ಈ ಮದುವೆ ನಡೆಯೋದಿಲ್ಲ, ಅಪ್ಪ ಅಮ್ಮನ ಒಪ್ಪಿಗೆ ಸಿಗೋವರೆಗೂ ನೀನು ನನಗೆ ಮುಳ್ಳಿನ ಥರನೇ ಕಾಣಿಸ್ತೀಯ. ಹೆಣ್ಮಕ್ಳು ಇರೋ ಮನೆ, ನನ್ನ ಹೆಣ್ಮಕ್ಳು ಇರೋ ಮನೆಯಲ್ಲಿ ತಾಯಿಗೆ ನಾನು ಆಹಾರ ಆಗೋದಕ್ಕೆ ನನ್ನ ಮೊಮ್ಮಗಳನ್ನ ಬಿಡೋದಿಲ್ಲ. ಮಕ್ಕಳು nidhi nithya ಅವ್ರ ಬಗ್ಗೆ ಮಾತಾಡೋದು ನನಗೆ ಅವರು ಇಷ್ಟ ಇಲ್ಲ, ಆಡ್ಕೊಳ್ಳೋ ಜನ ಎಲ್ಲ. ಹೋಗಿ ನಿಮ್ಮಪ್ಪ ಅಮ್ಮನ ಒಪ್ಪಿಗೆ ತಗೋ, ಫಸ್ಟು ನೀನು ನಮ್ಮ ಮನೆಗೆಲ್ಲ ಬರೋದನ್ನ ನಿಂಗೆ ಇಷ್ಟ ಬಂದಾಗ ಬರೋದನ್ನೆಲ್ಲ ನೀನು ನಿಲ್ಲಿಸು ಅಜ್ಜಿ ಅದು ಅಂದಾಗ ದಯವಿಟ್ಟು ಹೊರಡು ಅಂತ ಶಾಂತಿ ಅವ್ರು ಹೇಳ್ತಾರೆ. ಅವರು ಮನೆಗೆ ಬರ್ತಾರೆ ಕಾಲೇಜ್ ಮುಗಿಸ್ಕೊಂಡು. ಆಗ ಶಾಂತಿ ಅವ್ರನ್ನ ತಪ್ಕೊಂಡು, ಯಾಕಜ್ಜಿ ಒಳ್ಳೆಯವ್ರಿಗೆ ಕಷ್ಟ ಬರುತ್ತೆ, ತುಂಬಿರೋ ಮರಕ್ಕೆ ಅಲ್ವಾ ಜನ ಕಲ್ಲು ಹೊಡೆಯೋದು, ನೀನು ಅದನ್ನೆಲ್ಲ ಕೇಳ್ತಿದ್ಯಾ ಅಂತ ಶಾಂತಿ ಅವ್ರು ಕೇಳಿದಾಗ ಅವರು ಯಾರಿಗೂ ಕೆಟ್ಟದಾಗಬಾರ್ದು, ಎಲ್ರಿಗೂ ಒಳ್ಳೇದೇ ಆಗಬೇಕು ಅಂತ ಬಯಸೋರ ಹತ್ರ ಯಾಕೆ ಹೀಗೆ ಒಳ್ಳೆಯವ್ರ ಹತ್ರ ಈ ಥರ ನಡ್ಕೊತಾರೆ ಅಂತ ನನಗೀಗ ಅನಿಸ್ತು, ತುಂಬ ಒಳ್ಳೆಯವರಾಗಿರೋದೇ ತಪ್ಪು ಅಂತ ಅನಿಸುತ್ತೆ ಅಲ್ವಾ ಅಂತ nidhi ಅವ್ರು ಕೇಳಿದಾಗ ಆಗ ಅದೇ ಟೈಮ್ಗೆ nithya ಅವರು ಮೇಲಿಂದ ಕೆಳಗಡೆ ಬರ್ತಾರೆ. ಆಗ nidhi ರೂಮಲ್ಲಿ ಜಾಕೆಟ್ ಇತ್ತು ಅನ್ನೋ ಹೇಳಿದ್ದನ್ನ ತೇಜಸ್ ನೆನ್ಸ್ಕೊತಾರೆ.
ನಾನು ನಿನ್ನ ಹತ್ರ nidhi ಒಂದು ಸ್ವಲ್ಪ ಮಾತಾಡಬೇಕು, ಬಾರೆ ಬಾರೆ ಅಂತ ಕರೀತಾರೆ. ಏನಾಯ್ತಕ್ಕ ಅಂತ ಕೇಳಿದಾಗ ಅವ್ರನ್ನ ಮೇಲ್ಗಡೆ ರೂಮಿಗೆ ಹತ್ರ ಕರ್ಕೊಂಡು ಹೋಗ್ತಾರೆ. ನಾನು ನಿಂಗೊಂದು ಪ್ರಾಮಾಣಿಕವಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನಿಜವಾಗ್ಲೂ ಉತ್ತರ ಕೊಡ್ತೀಯಾ ಅಂತ ಕೇಳಿದಾಗ, ಹಾಗಾದರೆ nidhi ಅವರು, ನಾನು ಸುಳ್ಳು ಹೇಳ್ತಿದ್ದೇನಾ ನಿಂಗೆ ಅಥವಾ ಅನುಮಾನದ ಪ್ರಶ್ನೆ ಅಲ್ಲ, ನಾನು ನಿನ್ನ ಅಕ್ಕನಾಗಿ ನಾನು ನಿಂಗೆ ಈ ಪ್ರಶ್ನೆನ ಕೇಳ್ತಿದ್ದೀನಿ ಅಂತ nithya ಅವರು ಕೇಳ್ತಾರೆ. ನೀನು ಇಷ್ಟಪಡ್ತಿರೋ ಹುಡ್ಗ karnaನ ಅಂತ nithya ಅವರು nidhi ಅವ್ರನ್ನ ಕೇಳಿದಾಗ, karna ಸರ ಅಂತ ಶಾಕ್ ಆಯ್ತಾರೆ. ಆಗ nithya ಅವರು, ಈ ಜಾಕೆಟ್ ಅವ್ರದ್ದೇ ತಾನೇ, ಆಗ ಮನೆಗೆ ಈ ಜಾಕೆಟ್ ತಾನೇ ನಿನ್ನ ಕೈಯಲ್ಲಿ ಇದ್ದಿದ್ದು ಅಂತ nithya ಅವರು ಕೇಳಿದಾಗ, ಇವಾಗ ಅಕ್ಕನ ಹತ್ರ ಹೂ ಅಂತ ಹೇಳಿದ್ರೆ ದೊಡ್ಡ ಅವಾಂತರನೇ ಆಗುತ್ತೆ ಅಂತ ಮನಸ್ಸಲ್ಲೇ ಅನ್ಕೊಂತಾರೆ. ನೀನು karna ನಿಜ ಹೇಳು, ನೀನು ಮತ್ತೆ karna ಒಬ್ರಿಗೊಬ್ರು ಪ್ರೀತಿಸ್ತಿದ್ದೀರಾ ಅಂತ ಕೇಳಿದಾಗ nidhi ಅವರು ತಾರೆ nithya ಅವರು. ಆಗ nidhi ಅವರು, ಇಲ್ಲ ಇಲ್ಲ ಅಕ್ಕ, karna ಸರ್ ಅಲ್ಲ. ಓ ಇದಾ ನಿನ್ನ ಪ್ಲ್ಯಾನು, karna ಸರ್ ಹೆಸರು ಹೇಳ್ಬಿಟ್ರೆ ನೀನು ನನ್ನ ಹುಡುಗನ ಹೆಸರು ಹೇಳ್ತೀನಿ ಅಂತ ಕೇಳ್ತಿದ್ಯಾ ನೀನು? ಅಕ್ಕನೇ ಆಗಿರ್ಬೋದಮ್ಮ, ಎಷ್ಟೇ ಆದರೂ ನೀನು ನನ್ನ ತಂಗಿನೇ, ನನ್ನ ಹುಡುಗನ ಹೆಸರು ಹೇಳಲ್ಲ ಹೇಳಲ್ಲ ಹೇಳಲ್ಲ. ಆಗ nithya ಅವರು, ನಾನು ನಿನ್ನ ಹತ್ರ ತಮಾಷೆ ಮಾಡ್ತಿಲ್ಲ, ಮೊದಲೇ ಶಾಂತಿ ನನ್ನ ಮದುವೆ ವಿಷಯದಲ್ಲೇ ತುಂಬ ಕೊರಗಿ ಕೊರಗಿ ಬೇಜಾರಾಗಿದ್ದಾಳೆ ಅಲ್ವಾ, ನಿನ್ನ ಮದುವೆ ವಿಷಯದಲ್ಲೂ ಈ ಥರ ಆಗಬಾರ್ದು ಅಲ್ವಾ, ಅವಳ ಯೋಚನೆ ತಪ್ಪಲ್ಲ ಅಲ್ವಾ? ಆದರೆ ನೀನು ಏನು ಮಾಡಬೇಕು ಅಂದರೆ, ನಾಳೆ ನಮ್ಮ ಮನೇಲಿರೋ ಗಣೇಶ ಹಬ್ಬಕ್ಕೆ ನಿಮ್ಮ ನಿಮ್ಮ ಮನೆ ನಿಮ್ಮ ನಾನು ನಮ್ಮ ಮನೆಗೆ ಕರಿಬೇಕು, ಗಣೇಶ ಹಬ್ಬಕ್ಕೆ ಮಾತಾಡಬೇಕು ಕರಿ ಅಂತ ಹೇಳಿದಾಗ, ಅಕ್ಕ ಇಲ್ಲ ಕಣೆ, ಅವ್ರ ಮನೆಯಲ್ಲೂ ಗಣೇಶ ಹಬ್ಬ ಇರುತ್ತೆ, ಆಗಲ್ಲ ಕಣೆ, ಹಬ್ಬ ಎಲ್ಲರ ಮನೆಯಲ್ಲೂ ಇರುತ್ತೆ, ನಾಳೆ ಅವನು ಬರಬೇಕು ಅಷ್ಟೇ, ಕಾಲ್ ಮಾಡಿ ಬರೋದಕ್ಕೆ ಹೇಳು ಅಷ್ಟೇ ಅಂತ ಹೇಳ್ಬಿಟ್ಟು nithya ಅವರು ಹೋಗ್ತಾರೆ. ಹಬ್ಬದ ದಿವಸ nithya ಅವ್ರ ಮನೇಲಿ ಗಣೇಶ ಕುಣಿಸಿರ್ತಾರೆ. nidhi ಅವರು ಗಣೇಶನ ಮುಂದೆ ನಿಂತ್ಕೊಂಡು, ಇಲ್ಲೇ ಹೀಗೆ ಸರ್ ಮನೆಯಲ್ಲಿ ಇನ್ನೇನು ಇನ್ನೇನೇನು ಆಗ್ತಿದ್ಯೋ, ಇನ್ನೇನೇನು ಜಗಳ ಆಗ್ತಿದ್ಯೋ ಅಂತ ಬೇಜಾರು ಮಾಡಿಕೊಂಡು ಗಣೇಶನ ಹತ್ರ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಎಷ್ಟೆಲ್ಲ karna ಸರ್ ಮಾಡಿದ್ರು ಏನು ಪ್ರೀತಿ ಸಿಗಬೇಕೋ ಅದು ಸಿಗ್ತಾನೇ ಇಲ್ಲ ಗಣೇಶ. ಇವತ್ತು ಗಣೇಶ ಹಬ್ಬ ಅಂತ ನಾನು ನಿನ್ನ ಹತ್ರ ದೊಡ್ಡ ದೊಡ್ಡ ಬೇಡಿಕೆಗಳನ್ನ ಇಡ್ತಿದ್ದೀನಿ, ಇವತ್ತು ಏನೇ ಅವ್ರ ಜೀವನದಲ್ಲಿ ವಿಘ್ನಗಳಿದ್ರು ಅದೆಲ್ಲ ಸರಿ ಮಾಡಪ್ಪ, ನೀನು ಮ್ಯಾಜಿಕ್ ಮಾಡ್ತೀಯೋ ಗೊತ್ತಿಲ್ಲ, karna ಸರ್ ಯಾವಾಗಲೂ ಖುಷಿಯಾಗಿರೋ ಥರ ಮಾಡಪ್ಪ ಅಂದ್ಬಿಟ್ಟು ಬೇಡ್ಕೊಳ್ಳೆ. ಆಗ nidhi ಅವರು ಒಂದಲ್ಲ, ನಾನೇನು ಬೇಡ್ಕೊಂಡು ಅಜ್ಜಿ ಲಿಸ್ಟಲ್ಲೂ ಅದೇ ರೀತಿ ಬರ್ ಬರ್ಕೊಂಬಿಡು. ಈ ಕಡೆ nithya ಅವರು ಮೋದಕ ಮಾಡ್ತಿರ್ತಾರೆ ಕಿಚನಲ್ಲಿ. ಆಗ nidhi ಅವರು ಒಂದೇ ಒಂದು ಕೊಡೆ ಅಕ್ಕ ಅಂತ ಕೇಳಿದಾಗ, ಏಕೆ ನೀನು ಇನ್ನೂ ಹೋಗೇ ಇಲ್ವಾ ನಿಮ್ಮ ಹುಡ್ಗನ್ ಕರ್ಕೊಂಬರಕ್ಕೆ ಅಂತ nithya ಅವ್ರು ಕೇಳಿದಾಗ, nidhi ಅವರು ದೇವರೇ ಯಾವ್ದಾದ್ರು ರೀಪ್ ರೂಪದಲ್ಲಿ ನೀನು ಬಂದು ನಂಗೆ ಹೆಲ್ಪ್ ಮಾಡಪ್ಪ ಅಂತ ಕೇಳಿದಾಗ, ಆಗ ಬೆಲ್ ಮಾಡ್ತಾರೆ. ಅದು ಏ ಯಾರೋ ಬಂದರು ನಡಿ ನೋಡೋಣ ಅಂತ nithya ಅವರು nidhi ಅವರು ಕೇಳಿದಾಗ, ಆಗ ಡೋರ್ ಓಪನ್ ಮಾಡಿ ನೋಡಿದಾಗ karna ಅವರೇ ಬಂದಿರ್ತಾರೆ. ಅವರು ಹುಡುಗನ ಕಡೆಯವ್ರನ್ನ ಮನೆಗೆ welcome ಮಾಡಲ್ವಾ ಅಂತ ಕೇಳಿದಾಗ nithya ಮತ್ತು nidhi ಅವರು ಶಾಕ್ ಆಗ್ತಾರೆ. karna ಧಾರಾವಾಹಿ ಶುಕ್ರವಾರದ ಸಂಚಿಕೆ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ಸೀರಿಯಲ್ ಪ್ರಿಯರ್ ಎಲ್ಲರಿಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ friends. Thank you for watching.